ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನನ್ನ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ ತ್ರೀ ಟೈಪ್ಸ್ piping. ಪೈಪಿಂಗ್ನ ಮೂರು ರೀತಿ ಮಾಡ್ಬೋದು, ಅದು ಹೇಗೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆಗಿದ್ದರೆ, ವೀಡಿಯೋಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಬನ್ನಿ, ಫಸ್ಟ್ ಮೆಥಡಲ್ಲಿ ಪೈಪಿಂಗ್ನ ಮಾಡೋದು ಹೇಗೆ ಅಂತ ತುಂಬ ಸುಲಭವಾಗಿ piping ಮಾಡ್ಬೋದು. piping ಮಾಡೋದಕ್ಕೆ ಫಸ್ಟು ಕ್ರಾಸ್ ಪೀಸ್ನ ತೊಗೋಬೇಕು. ನೀವು ಕ್ರಾಸ್ ಪೀಸ್ನ ತೊಗೊಂಡ್ರೆ piping ನೀಟಾಗಿ ಚೆನ್ನಾಗಿ ಬರುತ್ತೆ. ಕ್ರಾಸ್ ಪೀಸ್ನ ಕ್ರಾಸ್ ಶೇಪಲ್ಲೇ ಜಾಯಿಂಟ್ ಮಾಡ್ಕೊಳ್ಳಿ. ಆ ಕ್ರಾಸ್ ಪೀಸು ಟೈಟಾಗಿ ಎಳಿಬೇಕು, ತುಂಬ ಟೈಟಾಗಿ ಎಳೆಯ ಎಳೆಯೋದಕ್ಕೆ ಹೋಗಬೇಡಿ, ನಾರ್ಮಲಾಗಿ ಎಳೀರಿ. ಎಳೆದ್ಬಿಟ್ಟು ಸ್ಟಿಚ್ ಮಾಡಿ ಇನ್ಸೈಡು ಫೋಲ್ಡಿಂಗ್ ತೊಗೊಳ್ಳಿ. ಇದು ನೋಡಿ ಫಸ್ಟ್ ಮೆಥಡ್ ಆ್ಯಂಡ್ piping. ಕಿನಾರಿ ಮಾಡಬೇಕಾದ್ರೂ ನೀವು ತುದಿಲೇ ಕಿನಾರಿ ಮಾಡಬೇಕು. ನಾವು piping ಪೀಸ್ನ ಜಾಯಿಂಟ್ ಏನು ಮಾಡಿರ್ತೀವಿ ಅದ್ರ ಮೇಲೇ ಸ್ಟಿಚ್ ಬರಬೇಕು. ಇದು ಸೆಕೆಂಡ್ ಮೆಥಡು ನೋಡಿ, ಕ್ರಾಸ್ ಪೀಸು ಟ್ರಿಯಾಂಗಲ್ ಶೇಪಲ್ಲೇ ಪೀಸ್ ಬರಬೇಕು. ನೋಡಿ, ಟ್ರಿಯಾಂಗಲ್ ಶೇಪಲ್ಲೇ ಪೀಸ್ನ ಜಾಯಿಂಟ್ ಕೊಟ್ಟಿದ್ದೀನಿ. ಸ್ಟಾರ್ಟಿಂಗು ಎಡ್ಜಸ್ಸು ನಮಗೆ piping ಫೋಲ್ಡಿಂಗ್ಗೆ ಮಾರ್ಜಿನ್ ಬಿಟ್ಟು ಎಕ್ಸ್ಟ್ರಾ ಪೀಸ್ನ ಫೋಲ್ಡ್ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ತೊಗೋಬೇಕು. ನೋಡಿ, ನಾವು ಸ್ಟಾರ್ಟಿಂಗು ಪೀಸ್ನ ಫೋಲ್ಡ್ ಮಾಡಿದ್ದೀವಿ. ಆ ಪೀಸ್ ಫೋಲ್ಡಿಂಗ್ನ ಬಿಟ್ಟು ಟೆನ್ಷನ್ ಮಾರ್ಜಿನ್ ಎಡ್ಜಸ್ಸಲ್ಲಿ ಸ್ಟಿಚ್ನ ಮಾಡ್ತಾಯಿದ್ದೀನಿ. ಇದು ಸೆಕೆಂಡ್ ಮೆಥಡು. ನೋಡ್ಕೊಳ್ಳಿ, ಫಸ್ಟು ನಾನು ಪೀಸ್ನ ಫೋಲ್ಡಿಂಗ್ ತೊಗೊಂಡು ಆಮೇಲೆ ಅಟ್ಯಾಚಿಂಗ್ ಮಾಡಿದ್ದೀನಿ. ಈಗ ಕ್ರಾಸ್ ಶೇಪಲ್ಲೆಲ್ಲ ನ್ಯಾಚ್ ಮಾಡ್ಕೊಳ್ಳಿ. ನ್ಯಾಚ್ ಮಾಡಿಕೊಂಡು ಜಾಯಿಂಟ್ ಮಾಡಿರೋ ಪೀಸು ಹೊರಗಡೆ ಎಲ್ಲೂ ಕಾಣಿಸ್ಕೋಬಾರ್ದು. ಇನ್ಸೈಡೆಲ್ಲ ನೀಟಾಗಿ ಒಳಗಡೆ ಕವರ್ ಮಾಡಿಕೊಂಡು ಫೋಲ್ಡಿಂಗ್ ಮಾಡ್ಕೊಳ್ಳಿ.
ಅಟ್ಯಾಚಿಂಗ್ ಮಾಡಿರೋ ಪೀಸ್ಗಿಂತ piping ಪೀಸು ತುಂಬ ದೊಡ್ಡದಾಗಿರಬೇಕು.
ಈ ಥರ ಪೀಸ್ನ ಫೋಲ್ಡಿಂಗ್ ಮಾಡೋದ್ರಿಂದ piping ದಪ್ಪ ಬರುತ್ತೆ.
ಇನ್ಸೈಡು ಫೋಲ್ಡಿಂಗಿಗೆ ಇನ್ಸೈಡ್ ಮಾರ್ಜಿನು ಕಾಣಿಸ್ದಿರೋ ಹಾಗೆ ಫೋಲ್ಡ್ ಮಾಡಬೇಕು.
ಫ್ಯಾಬ್ರಿಕ್ಕು ಕಡಿಮೆ ಇದೆ, piping ಮಾಡಬೇಕು ಬ್ಲೌಸ್ಗೆ, ಫ್ಯಾಬ್ರಿಕ್ ಇಲ್ಲ ಅನ್ ಅನ್ಬೇಕಾದ್ರೆ ಈ ಮೆಥಡ್ನ ಫಾಲೋ ಮಾಡಿ.
ನಾವು piping ಏನು ಅಟ್ಯಾಚಿಂಗ್ ಮಾಡಿದ್ದೀವೋ ಅದ್ರ ಮೇಲೆ ಸ್ಟಿಚ್ ಬರಬಾರ್ದು. ಜಾಯಿಂಟ್ ಮಾಡಿರ್ತೀವಲ್ಲ, ಈ ಜಾಯಿಂಟ್ ಮಾರ್ಕ್ ಇರುತ್ತಲ್ಲ, ಅದ್ರ ಮೇಲೆ ಸ್ಟಿಚಿಂಗ್ ಬರಬೇಕು.
ಬ್ಲೌಸ್ ಪೀಸು ಕಡಿಮೆ ಬಂದಾಗ ಈ ಮೆಥಡನ್ನು ಫಾಲೋ ಮಾಡಿ.
ಸ್ವಲ್ಪ ನೀವು ಆ ಕಡೆ ಈ ಕಡೆ ಎಲ್ಲಾದರೂ ಸ್ಟಿಚಿಂಗ್ನ ಸ್ಲಿಪ್ ಮಾಡಿದ್ರೆ piping ಕರೆಕ್ಟಾಗಿ ಬರಲ್ಲ.
ಈ ಮೆಥಡಿಂದ ಪೈಪಿಂಗ್ನ ಪೀಸು ಚಿಕ್ಕದಾಗಿ ಕಟ್ ಮಾಡಿಕೊಂಡು piping ಮಾಡ್ಬೋದು.
ನೋಡಿ, ನಿಧಾನಕ್ಕೆ ಈ ಸ್ಟಿಚಿಂಗ್ ಮಧ್ಯದಲ್ಲೇ piping ಬರಬೇಕು.
ಯಾರಿಗಾದ್ರೂ ಸ್ಟಿಚಿಂಗ್ಸಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಕಮೆಂಟ್ ಮಾಡಿ ಹೇಳಿ, ಹೇಳ್ಕೊಡ್ತೀನಿ.
ನೋಡಿ, piping ಎಷ್ಟು ಸಣ್ಣದಾಗಿ ಬಂದಿದೆ.
ನೋಡಿ, piping ಎಷ್ಟು ನೀಟಾಗಿ ಬಂದಿದೆ, ಹಾಗೆ ಸ್ವಲ್ಪ ದಪ್ಪನೂ ಬಂದಿದೆ.
ಹಾಗೆ ಇನ್ಸೈಡು ನೋಡಿ, ಎಲ್ಲೂ ಸಹ
ಇನ್ಸೈಡು ಸಹ ಫಿನಿಶಿಂಗ್ ನೋಡಿ,
ಒಳಗಡೆ ಜಾಯಿಂಟ್ ಮಾಡಿರೋಂಥ ಪೀಸಸ್ಸು ಕಾಣಿಸಲ್ಲ. ಈ piping ಪೀಸು ಸ್ವಲ್ಪ ದೊಡ್ಡದಾಗಿರಬೇಕು.
ಎಲ್ಲೂ ಸಹ ಹೊರ್ಗಡೆ ಆ ಜಾಯಿಂಟ್ ಮಾಡಿರೋವಂಥ ಪೀಸಸ್ ಎಲ್ಲೂ ಕಾಣಿಸಲ್ಲ.
ಜಾಯಿಂಟ್ ಮಾಡೋ ಪೀಸು ಈ ಪೀಸ್ಗಿಂತ ಕಡಿಮೆ ಇರಬೇಕು.
ನೆಕ್ಸ್ಟು ತರ್ಡ್ ಮೆಥಡು,
ಕರೆಕ್ಟಾಗಿ ಈ ಜಾಯಿಂಟಿಂಗ್ ಒಳಗಡೆನೆ ಸ್ಟಿಚ್ ಬರಬೇಕು.
ನೀವು piping ಮಾಡಬೇಕಾದ್ರೆ, ಸ್ಟಿಚಿಂಗ್ ಮಾಡಬೇಕಾದ್ರೆ ಜಾಯಿಂಟಿಂದ ಡೌನ್ ಸೈಡಲ್ಲೇ ಬರಬೇಕು, piping ಸೈಡಂತೂ ಸ್ಟಿಚಿಂಗ್ ಬರಬಾರ್ದು.
ಈ piping ಮೆಥಡ್ ಇಷ್ಟ ಆಗಿರೋದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ನ ಮಾಡೋದನ್ನ ಮಾತ್ರ ಮರಿಬೇಡಿ. ಮೂರು ವಿಧಾನದಲ್ಲಿ piping ತೋರಿಸ್ಕೊಡ್ತಾ ಇದ್ದೀನಿ. ಇದೊಂದು ಮೆಥಡು, ಇನ್ನೊಂದು ಮೆಥಡ್ ಸಹ ತೋರಿಸ್ತೀನಿ. ಎಲ್ಲೂ ಸಹ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೆಕ್ಸ್ಟು ತರ್ಡ್ ಮೆಥಡ್ ನೋಡಿ, ಈ piping ಮಾಡೋದಕ್ಕೆ ಥ್ರೆಡ್ನ ಯೂಸ್ ಮಾಡ್ತೀನಿ. ಈಗೆಲ್ಲರೂ ಥ್ರೆಡ್ನ ಯೂಸ್ ಮಾಡಿಬಿಟ್ಟು piping ಮಾಡ್ತಾರಲ್ಲ, ಆ ಮೆಥಡಲ್ಲಿ ಮಾಮೂಲಿ ಕ್ರಾಸ್ ಪೀಸಲ್ಲೇ ಪೀಸ್ನ ಅಟ್ಯಾಚಿಂಗ್ ಮಾಡಿಕೊಂಡು piping ಪೀಸ್ನ ಅಟ್ಯಾಚ್ ಮಾಡ್ಕೊಳ್ಳಿ. ಸ್ಟಾರ್ಟಿಂಗು ನೀಟಾಗಿ ಪೀಸ್ನ ಫ್ಲ್ಯಾಟ್ ಮಾಡ್ಕೊಳ್ಳಿ. ಫ್ಲ್ಯಾಟ್ ಮಾಡಿಕೊಂಡು ಇನ್ಸೈಡು ಫೋಲ್ಡಿಂಗ್ ತೊಗೊಳ್ಳಿ. ಆ ಫೋಲ್ಡಿಂಗ್ ಫುಲ್ ಫೋಲ್ಡಿಂಗ್ ಸ್ಟಿಚಿಂಗ್ ಆದಮೇಲೆ ಥ್ರೆಡ್ನ ಯೂಸ್ ಮಾಡಬೇಕು. ನಾನು ಸೇಮ್ ಕಲರ್ ಥ್ರೆಡ್ನ ಯೂಸ್ ಮಾಡಿದ್ದೀನಿ. ಫ್ಯಾಬ್ರಿಕ್ ಪೀಸು ತುಂಬ ತೆಳು ಇದ್ದರೆ ಸೇಮ್ ಕಲರ್ ಥ್ರೆಡ್ನ ಯೂಸ್ ಮಾಡಿ. ನೋಡಿ, ಇನ್ಸೈಡು ಒಳಗಡೆ ಥ್ರೆಡ್ ಕವರ್ ಆಗೋ ಹಾಗೆ ಸ್ಟಿಚ್ ಮಾಡಿ. ಸ್ಟಿಚಿಂಗ್ ಯಾವಾಗಲೂ ಜಾಯಿಂಟ್ ಮಾಡಿರೋ ಪೀಸ್ ಸ್ಟಿಚ್ ಮೇಲೇ ಬರಲಿ, piping ಮೇಲೂ ಸಹ ಸ್ಟಿಚ್ ಬರಬಾರ್ದು, ಡೌನ್ ಸೈಡ್ ಬ್ಲೌಸ್ ಪೀಸ್ ಮೇಲೂ ಸಹ ಸ್ಟಿಚ್ ಬರಬಾರ್ದು. ಕರೆಕ್ಟಾಗಿ ಜಾಯಿಂಟ್ ಮೇಲೇ ಸ್ಟಿಚಿಂಗ್ ಬರಬೇಕು. ನೀಟಾಗಿ ಒಳಗಡೆ ಇನ್ಸೈಡು ಕವರ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಥ್ರೆಡ್ನ ಯೂಸ್ ಮಾಡೋದ್ರಿಂದ piping ದಪ್ಪ ಬರುತ್ತೆ, ನೀಟಾಗಿ ರೌಂಡ್ ಶೇಪ್ ಎಲ್ಲ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟ್ ವಿಡಿಯೋ ಲಿಂಕ್ಸ್ ಎಲ್ಲ ನಿಮಗೆ ಸಿಗುತ್ತೆ ಸಬ್ಸ್ಕ್ರೈಬ್ ಆಗಿದ್ರೆ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. Thank you all watching. Thank you.